ಮಾತಾಡು, ನೀನು ಮಾತಾಡು, ಯಾವಾಗಲೂ ನಾನು ಮಾತಾಡುದು.
ಯಾವತ್ತು ನೀವೇ ಮಾತಾಡುದು, ಚಾನಲ್ ಓನರ್.
ಹೌದಾ? Hi, hello, welcome back to Amitha's Kitchen and Lifestyle. ನಾವು ಇವತ್ತು ಮಹಿಳಾ ಘಟಕದಿಂದ ಪುತ್ತೂರು ಮಹಿಳಾ ಘಟಕದ ಆಟಿಕೂಟಕ್ಕೆ ಹೊರಟಿದ್ದೇವೆ ಅಲ್ವಾ? ನಾನು ಮತ್ತು ತನುಷ್ ಈಗ ತೋರಿಸ್ತಾ ಇದ್ದೇನೆ. ಹಾಗೆ ತನುಷನ ಅಣ್ಣ ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ತನುಷನ ಅಮ್ಮ ಸಹ ಇದ್ದಾರೆ. ಚಂದ್ರಣ್ಣ ನಮಗೆ ಹೋಗ್ಲಿಕ್ಕೆ ಕಾರ್ ಕೊಟ್ಟಿದ್ದಾರೆ. ಚಂದ್ರಣ್ಣನಿಗೆ ಫಸ್ಟಿಗೆ ಒಂದು thanks ಹೇಳ್ತೇನೆ ಅಲ್ಲತ್ತಿಗೆ, ಧರ್ಮತಿಗೆ?
ಹೌದು.
ಅಲ್ವಾ?
ಹೇಳೋಕೆ.
ಹೌದು, ಹೀಗೆ ನಮಗೆ ಸಹಕರಿಸ್ತಾ ಬೇಕು ನಮ್ಮ ಮಹಿಳಾ ಘಟಕಕ್ಕೆ, ಅಲ್ವಾ?
ಹೌದು, ಮತ್ತೆ.
ಅಲ್ಲ ವೇದಕ್ಕ?
ಹೌದೌದು.
Thanks ಹೇಳ್ಬೇಕಲ್ಲ?
ಹೌದೌದೌದು.
ನಮ್ಮ ಮನನಿದ್ದಾನೆ. ಇವತ್ತು ರಜದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಫ್ರೆಂಡ್ ಹರಿಣಿ ಇದ್ದಾಳೆ. ಹರಿಣಿ, ಹಾಯ್. ಇವರನ್ನೆಲ್ಲ ಕರ್ಕೊಳ್ಬೇಕು, ನಮಗೆ ಒಳ್ಳೇದಾಗ್ತದೆ ಹೋಗ್ಲಿಕ್ಕೆ. ಹೋಗುವ.
ಓಸಿಗೆ ಹೋಗ್ಲಿಕ್ಕೆ.
ಹೌದು, ಓಸಿಗೆ ಹೋಗ್ಲಿಕ್ಕೆ. ಚಂದ್ರಣ್ಣನ ಕಾರಲ್ಲಿ ಯಾವಾಗ್ಲೂ ಓಸಿ. ಎಂತ ಹೇಳಿದ್ರು ಇಲ್ಲ ಅಂತ ಹೇಳುದಿಲ್ಲ ಅವರು, ಸಿಕೆ ಸರ್ ಅಲ್ಲ, ಸಪೋರ್ಟ್ ಮಾಡ್ತಾರೆ ನಮಗೆ.
ಎಂತ ಗೊತ್ತಾ, ತಪ್ಪು ನಮ್ಮದು, ನಾವು ಡ್ರೈವಿಂಗ್ ಕಲಿಯೋದು ತಪ್ಪು ನಮ್ಮ.
ಹೌದು ಹೌದು. ಅಲ್ಲ, ಹೀಗೆ ಉಂಟು, ಇಂಥ ಪರಿಸ್ಥಿತಿ ನಂಗೆ ಬರ್ತದೆ ಅಂತ ನಾನು ಡ್ರೈವಿಂಗ್ ಕಲಿತಿದ್ದೆ. ನಂಗೆ ಬೇಡ ಅಂತ ಆಯ್ತು ಅತ್ತಿಗೆ. ಇವರು ಹೇಳಿದ್ರು, ನಾನು ಯಾಕೆ ಕಲೀಲಿಲ್ಲ ಅಂತ ಹೇಳಿದ್ರೆ ಅತ್ತಿಗೆ, ನಂಗೆ ಎರಡು ಗಂಡು ಮಕ್ಕಳು, ಗಂಡ, ಮೂರು ಜನ ಡ್ರೈವರ್ ಇರ್ತಾರೆ ನಮ್ಮಲ್ಲಿ. ನಾನು ಎಂತಕ್ಕೆ ಸುಮ್ಮನೆ ಕಲ್ತು ಒಂದು 6,000 ಇದಕ್ಕೆ ಲೈಸೆನ್ಸ್ಗೆ, ಅದ್ರಿಂದ 1 ಗ್ರಾಮ್ ಚಿನ್ನ ತಗೊಳ್ಬೋದಲ್ಲ ಅಂತ ಐಡಿಯಾ. ಆ? 6,800 ಹಾಗೆ ಅಂತೇಳಿ ನಾನು ಡ್ರೈವಿಂಗ್ ಕಲಿಯದೆ ಬಾಕಿ ಮಾಡಿದೆ. ಹಾಗೆ ಕತೆ.
ಅಲ್ಲ, 6,800 ಲೈಸೆನ್ಸ್ಗೆಯಾ?
ಸ್ನೇಹಿತರೆ, ನಾವು ಈಗ ಬಂಟ್ವಾಳ ತಾಲೂಕು ಗೌಡರೆಯಾನೆ okkaliga Sangha ಮಹಿಳಾ ಘಟಕದಿಂದ ಪುತ್ತೂರು ತಾಲೂಕು ಗೌಡರೆಯಾನೆ okkaliga Sangha ಮಹಿಳಾ ಘಟಕಕ್ಕೆ aati habbakke ನಾವು ಹೋಗ್ತಾ ಇದ್ದೇವೆ. ನಮ್ಮನ್ನು ಇನ್ವೈಟ್ ಮಾಡಿದ್ರು, ಇನ್ವಿಟೇಷನ್ ಕೊಟ್ಟಿದ್ರು. ಹಾಗೆ ಒಂದು ದಿವಸಕ್ಕೆ ಮುಂದೆ ರಾತ್ರಿ ಗಂಟೆ 9:30ಗೆ ಅಧ್ಯಕ್ಷರು ಕಾಲ್ ಮಾಡಿ ಕೇಳಿದರು, ವಿಟ್ಲದವರು ಬರ್ತೀರಿ ಅಂತ, ನಾವು ಎಕ್ಸ್ಪೆಕ್ಟೇಷನಲ್ಲಿ ಇದ್ದೇವೆ, ನೀವು ಬರ್ತೀರಲ್ವಾ ಅಂತ. ಹಾಗೆ ಏನು ಮಾಡ್ದಪ್ಪ ಅಂತ ಹೇಳಿದೆ, ನಾನು ಬರೋದಿಲ್ಲ ಅಂತ ಹೇಳಿದೆ. ಯಾಕಂದರೆ ಬನ್ನಿ ಅಂತ ಒತ್ತಾಯ ಮಾಡಿದರು. ಹಾಗೆ ನಾವು ರಾತ್ರಿ ಎಲ್ಲ ಒಂದು 10 ಗಂಟೆಗೆ ಎಲ್ಲ ಅಂದಾಜು ಮಾಡಿಕೊಂಡು ಹೊರಟಿದ್ದೇವೆ. ನಾನು, ನಮ್ಮ ಗೌರವಾಧ್ಯಕ್ಷರು ಧರ್ಮಾವತಿ ಮೇಡಮ್, ನಮ್ಮ ಸೆಕ್ರೆಟ್ರಿ ವೇದಾವತಿ ಮತ್ತು ಹರಿಣಾಕ್ಷಿ, ಹಾಗೆ ಚಂದ್ರಣ್ಣ ಕೂಡ ನಮಗೆ ಕಾರನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆ ನಾವಿಲ್ಲಿ ಪುತ್ತೂರು ಹಾಲಿಗೆ ರೀಚ್ ಆದ್ವಿ. ಹಾಗೆ ಬನ್ನಿ ಒಳಗೆ ಹೋಗುವ, ಯಾವ ರೀತಿ ಫಂಕ್ಷನ್ ಎಲ್ಲ ಆಗ್ತದೆ ಅಂತ ನೋಡುವ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಹಾಲಿನೊಳಗೆ ಹೋಗುವ, ಏನೆಲ್ಲ ಮಾಡ್ತಾರೆ ಅಂತ ನೋಡುವ. ಸಾಕು, ಜಾಸ್ತಿ ನೋಡಿದ್ರೆ ನೋಡುದಿಲ್ಲ ಅಲ್ಲ.
ಹಾಗೆ ಸ್ನೇಹಿತರೆ, ನಾವು ಹಾಲಿನೊಳಗೆ ರೀಚ್ ಆದ ತಕ್ಷಣ ನಮ್ಮನ್ನು welcome ಮಾಡಲಿಕ್ಕೆ ಅಂತ ಪುತ್ತೂರು ಮಹಿಳಾ ಘಟಕದ ಅಧ್ಯಕ್ಷರು ಬಂದರು, ವಾರಿಜ ಅಂತ ಇವರ ಹೆಸರು. ಹಾಗೆ ನಮ್ಮನ್ನೆಲ್ಲ ಎಷ್ಟು ಜನ ಬಂದಿದ್ದೀರಿ ಏನು ಅಂತೆಲ್ಲ ಕೇಳಿದರು, ಹೇಗೆ ಬಂದ್ರಿ ಅಂತೆಲ್ಲ ವಿಚಾರಿಸಿದರು. ಹಾಗೆ ಹಾಗೆ ಇವರು ನನಗೆ ಚಿಕ್ಕಿ ಕೂಡ ಆಗಬೇಕು.
ಚೆನ್ನಮಣೆ ಆಟದ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ ಎಲ್ಲ ಸ್ಪರ್ಧಾಳುಗಳನ್ನು ಅಂತಿಮ ಸ್ಪರ್ಧೆಯ ಕಣಕ್ಕೆ ಪ್ರತಿಸ್ಪರ್ಧಿಗಳಾಗಿ ಸ್ಪರ್ಧಿಸುವವರು ಪ್ರತಿಭಾ, ದಮಯಂತಿ, ಪುಷ್ಪಲತಾ, ಮಮತಾ, ಜಯಂತಿ, ಕವಿತಾ ತೆಂಕಿಲ, ರಮೇಶ್ರೀ, ಸೌಮ್ಯ ತೆಂಕಿಲ.
ಸ್ನೇಹಿತರೆ, ಇವರು ಪುತ್ತೂರು ಮಹಿಳಾ ಘಟಕದ ಮಾಜಿ ಅಧ್ಯಕ್ಷರು ಮೀನಾಕ್ಷಕ್ಕ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ, ನನ್ನನ್ನು ಒಳ್ಳೆ ಗೊತ್ತುಂಟು ಅವರಿಗೆ. ಹಾಗೆ ತುಂಬ ಮಾತಾಡಿದರು, ಒಂದು ಪರಿಚಯ ಇದ್ದವರ ರೀತಿಯಲ್ಲಿ ಮಾತಾಡಿದರು. ಹಾಗೆ ಖುಷಿಯಾಯಿತು. Thank you ಅಕ್ಕ.
ತೀರ್ಪುಗಾರರಾಗಿ ಸಹಕರಿಸಿದ ಶ್ರೀಮತಿ ಗೌರಿ ಬನ್ನೂರ ಹಾಗೂ ವಿದ್ಯಾಲಿಂಗಪ್ಪಗೌಡ ಹಾಗೂ ನಿರ್ವಹಣೆಯನ್ನು ಮಾಡಿದ ಎಲ್ಲ ಗೌಡ ಸಮುದಾಯದವರಿಗೆ ಆತ್ಮೀಯ ವಂದನೆಗಳು. Aati habba 2024 ಇದರ ಮಧ್ಯಾಹ್ನದ ಊಟೋಪಚಾರಕ್ಕೆ ವಿವಿಧ ರೀತಿಯಲ್ಲಿ ಸಹಾಯವನ್ನ ನೀಡಿದವರ ಹೆಸರನ್ನ ನಾನು ತಮ್ಮ ಮುಂದಿಡುವುದಕ್ಕೆ ಬಯಸ್ತೇನೆ. ಎಲ್ಲರೂ ಸಹಾಯವನ್ನು ನೀಡಿದ ಬಾಂಧವ.
ಹೌದು. ನೋಡಿ, ಚೆನ್ನೆಮಣೆ ಆಟದಲ್ಲಿ ಮಹಿಳೆಯರ ವಿಭಾಗದಲ್ಲಿ ಅಲ್ಲಿ ಆಟಗಾರರು ಸೆಕೆಂಡ್ ರೌಂಡ್ ಬಂದಂತ ಆಟಗಾರರು ಯಾರಿಲ್ಲ ಅಲ್ಲಿ. ಇಲ್ಲ ಅಂದ್ರೆ ನಾವು ವಾಪಸ್ ಬಂದವರು ವಿನ್ನರ್ಸ್ ಅಂತೇಳಿ ನಾವು ಅನೌನ್ಸ್ ಎರಡನೇ ಹಂತಕ್ಕೆ ಬಹಳ ಕೂಡ ಇರಬೇಕು. ಮಹಿಳೆಯರ ವಿಭಾಗದ ಚೆನ್ನಿಮನೆ ಆಟದಲ್ಲಿ ಆದಷ್ಟು ಬೇಗ ಬಂದು ಸೇರಿ.
ವಿಡಿಯೋ. ಹಾ, ಸರಿ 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 ಸರಿ. ಇದು ಇವಾಗ ನೀವು ಸುಮ್ಮನೆಯಾ? ಸುಮ್ಮನೆ ಇಡುದಾ? ಎಂತ ಗೊತ್ತುಂಟು, ನಂದೊಂದು ಚಾನಲ್ ಉಂಟಾಯ್ತಾ, YouTube channel, Amitha's Kitchen and Lifestyle. ನೋಡ್ತೀರಾ? Thank you. ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನಂಗೆ. ಅಲ್ಲಂತೆ. ನೋಡ್ತೀರಾ? ಮತ್ತೆ ನೀವು ಹೇಳಲಿಲ್ಲ. ಅಲ್ಲ, ವಿಖ್ಯಾತ್. ಆ ವಿಖ್ಯಾತ್ ಮತ್ತೆ ನಾನೆಲ್ಲ ಸೇರಿಕೊಂಡು ಅಡಿಗೆ ಮಾಡಿದ್ದೇವೆ. ಪುತ್ತೂರಿನವರಲ್ಲ ನೀವು? ಪುತ್ತೂರಲ್ಲ? ಹಾ, ಇದೀಗ ನೀವು ಸುಮ್ಮನೆ ಹೀಗೆ ಇಟ್ಕೊಳ್ಳೋದಾ? ಮತ್ತೆ ಇಬ್ಬರದು ಮಾಡು, ಮತ್ತೆ ನೀವು ಸಿಕ್ಕುದಿಲ್ಲ ಅಲ್ಲ, ಸಿಕ್ಕುದಿಲ್ಲ ಅಲ್ಲ, ಘಟಾನುಘಟುಗಳು ಅಕ್ಕ.
ಇದು ಕಾಂಪಿಟೇಷನ್ ಇದಾ?
ಇದು ಬೇರೆ ಅಲ್ಲ, ಅವರಿಗೆ ಬೇರೆ ಬೇರೆ ಇದು ಕೊಟ್ಟಿದೆ ಅಲ್ಲ? ಹ? ಅಲ್ಲಲ್ಲ, ಇವರಿಗೆ ಬೇರೆ ಬೇರೆ ಕೊಟ್ಟಿದೆ. ಆಯ್ತಾ? ಇಲ್ಲ, ನಿಮ್ಮದಾಯ್ತಾ? ಯಾವುದು? ಎಂತಕ್ಕೆ ಮಾತಾಡ್ಲಿಕ್ಕೆ? ನೀವು ಸಾಕು.
ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ಅವ್ರದ್ದಾಗ್ಲಿ. ಆಯ್ತಾ?
ಇದು ಒಳ್ಳೆ ಇದು ಕಾಂಪಿಟೇಷನ್.
ಸುಂದರಿನ ದಿಂಜ ದಿಂಜ ಪೂರ ತೂಯರ್ನ ಉಚ್ಚಾರ ಶುರು.
ಇದು ನಿಜ ದೂರ ಇಂಕ ಬಂದಿರ್ತು ನಾವು.
ಜೋಕು ಜೋಕು ಜೋಕು. ಒಂದು ಟೇಸ್ಟ್ ಆಗಬೇಕು ಮತ್ತೆ.
ಇದು ನಂಬರ್
ನಂಬರ್ 3.
ಮೂರಾ?
ಹಾ, 3 ನಂಬರ್.
ವಿಶೇಷತೆ ಮತ್ತೆ ನ್ಯಾಚುರಲ್. ವಿಶೇಷ ಸ್ಪೆಷಲ್ ತಿಂಡಿ ಮತ್ತೆ ನ್ಯಾಚುರಲ್
ಎಲ್ಲ ಎಲ್ಲ ಏನು.
ಗಿಣ್ಣು.
ಅದಲ್ಲ, ಅದು ಕೊಡೋದಿಲ್ಲ.
ಗಿಣ್ಣು. ಗಿಣ್ಣು ಅಂದ್ರೆ ನಾವೀಗ ಹಸು ಹಾಲು ಕರೆದು ಒಂದು 4 ದಿವಸ ಒಣಗಿಸಿ ಮಾಡುವಂತದ್ದಲ್ಲ.
ಹಲಸಿನ ಹಲವ. ಓ, ಇದು ಬೀಜದ ಅಲ್ಲ, ಹಲಸಿನ ಲಡ್ಡು ಅಂತೆ.
ಹಲಸಿನ ಬೀಜ ಲಡ್ಡು.
ಇಟ್ಕೊಳ್ಳಿ ಆಂಟಿ.
ಇದು ಬರ್ಫಿ ಅಂತಲ್ಲ.
ಎಲ್ಲ ಹಲಸಿದ್ದೆ.
ಅಲ್ಲ, ಬೀಜ.
ಸ್ನೇಹಿತರೆ, ನೀವೇನು ಆಲೋಚನೆ ಮಾಡ್ತಾ ಇದ್ದೀರಿ, ಇವಳೇನು ತಪ್ಪ ತಿಂದ್ಕೊಂಡು ಹೋಗ್ತಿದ್ದಾಳೆ ಅಂತ ಆಲೋಚನೆ ಮಾಡ್ತಿದ್ದೀರಾ? ಹೌದು ಸ್ನೇಹಿತರೆ, ನಾನು ಹಾಲಿಗೆ ಹೋಗಿ ನಮ್ಮ ಗೌರವ ಅಧ್ಯಕ್ಷರು ಹೇಳಿದರು ಒಂದು ರೌಂಡ್ ವೀಡಿಯೋ ಮಾಡು ಅಂತ ಹೇಳಿದರು. ಹಾಗೆ ನಾನು ವೀಡಿಯೋ ಮಾಡಿಕೊಂಡು ಹೋದೆ. ಎಲ್ಲರದ್ದು ವೀಡಿಯೋ ಮಾಡಿಕೊಂಡು ಹೋಗುವಾಗ ಅಂದರೆ ಮೆಹಂದಿದು ಕಾಂಪಿಟೇಷನ್ ಮತ್ತು ಅಲ್ಲಿ ಎಂತ ಚೆನ್ನಮಾಣೆ ಎಲ್ಲ ಆಡ್ತಾಯಿದ್ರು. ಹಾಗೆ ವೀಡಿಯೋ ಮಾಡಿಕೊಂಡು ಬರುವಾಗ ಅಲ್ಲಿ ಕೆಲವರು ಸಬ್ಸ್ಕ್ರೈಬರ್ಸ್ ನನಗೆ ಸಿಕ್ಕಿದರು. ಆವಾಗ ಹೇಳಿದರು, ಮೇಡಮ್ ಒಂದು ಫುಡ್ ಕಾಂಪಿಟೇಷನ್ ಉಂಟು, ಅದಕ್ಕೊಂದು ಜಡ್ಜ್ ಮಾಡಬೇಕು ಮೇಡಮ್, ಬನ್ನಿ ಮಾರ್ಕ್ಸ್ ಹಾಕಿ ಅಂತ.
ಅದೊಂದು ಮಾರ್ಕ್ಸ್ ಹಾಕಿಸೋದು ಮತ್ತು ಆ ಜಡ್ಜ್ ಮಾಡೋದಲ್ಲ ಉಂಟಲ್ಲ, ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಕಾಂಪಿಟೇಷನ್ ಅಂತ ಹೇಳಿದ ನಂತರ ಒಂದಕ್ಕಿಂತ ಒಂದು ಚೆನ್ನಾಗಿರ್ತದಲ್ಲ, ಯಾವುದೇ ಒಂದು ಕಾಂಪಿಟೇಷನಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗೇ ಇರ್ತದೆ. ಹಾಗೆ ಮಾರ್ಕ್ಸ್ ಹಾಕೋದಂತೂ ತುಂಬ ಕಷ್ಟದ ಕೆಲಸ. ಹಾಗೆ ನಾನು ಕೂಡ ಟ್ರೈ ಮಾಡಿದ್ದೆ, ಹಾಗೆ ನಾನು ಕೂಡ ಮಾರ್ಕ್ಸ್ ಹಾಕಿದೆ. ಅಂದರೆ ಫುಡ್ಡು ಉಂಟಲ್ಲ, ಎಲ್ಲ ಕೂಡ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಎಲ್ಲವೂ ಕೂಡ ಚೆನ್ನಾಗಿತ್ತು. ಇದೊಂದು ಲಕ್ಕಿಯಲ್ಲಿ ಅವರಿಗೆ ಪ್ರೈಸ್ ಸಿಕ್ಕಿರ್ಬೋದು ಅಂತಲೇ ಹೇಳ್ಬೋದು. ಅಂದರೆ ಎಲ್ಲ ಕೂಡ ಚೆನ್ನಾಗಿಯೇ ಇತ್ತು. ಹಾಗೆ ಇಲ್ಲಿ ಬೇರೆ ಬೇರೆ ವಿಭಾಗವನ್ನಾಗಿ ಮಾಡಿದರು. ಕೆಸುವಿನ ಖಾದ್ಯ ಇತ್ತು, ಹಲಸಿನ ಖಾದ್ಯ ಇತ್ತು, ಹಾಗೆ ಪಸಂಗೇರಿ ಇತ್ತು, ಕಣಿಲೆದ್ದು, ಹಾಗೆ ಎಲ್ಲ ಕೂಡ ಚೆನ್ನಾಗಿತ್ತು. ಹಲಸಿನ ಖಾದ್ಯದಲ್ಲಿ ತುಂಬ ವಿಶೇಷವಾಗಿ ಬೇರೆ ನಾನಾ ಥರದ ಲಡ್ಡು ಮತ್ತು ಬರ್ಫಿಯನ್ನು ಕೂಡ ಮಾಡಿದರು. ಹಾಗೆ ಇಲ್ಲಿ ಮಾರ್ಕ್ಸ್ ಎಲ್ಲ ಹಾಕಿದ ನಂತರ ಫುಡ್ಡನ್ನೆಲ್ಲ ನೋಡಿಕೊಂಡು ತಿಂದುಕೊಂಡು ಹೋಗ್ತಾರೆ ಉಳಿದವರು. ಆಡಿಯನ್ಸ್ ಹೇಗೆ ಉಂಟು ಅಂತ ಉಳಿದ ತಿಂಡಿಯನ್ನೆಲ್ಲ ತಿಂದುಕೊಂಡು ಟೇಸ್ಟ್ ನೋಡಿಕೊಂಡು ಹೋಗ್ತಾರೆ. ಹಾಗೆ ಇದು ಮಾಡಿದಂಥ ವಿಡಿಯೋ. ಹಾಗೆ ಇಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದರು ಅಕ್ಕನವರೆಲ್ಲ. ಹಾಗೆ ಇವರು ಮೀನಾಕ್ಷಿ ಅಕ್ಕ ಅಂತ, ಪುತ್ತೂರು ಮಹಿಳಾ ಘಟಕದ ಮಾಜಿ ಅಧ್ಯಕ್ಷರು. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಅಂತೆ, ನನ್ನ ವೀಡಿಯೋ ಎಲ್ಲ ನೋಡ್ತೇನೆ, ಟ್ರೈ ಕೂಡ ಮಾಡ್ತೇನೆ ಅಂತ ಹೇಳಿದರು. ಹಾಗೆ ಅವರು ಮೊನ್ನೆ ಪುತ್ತೂರಲ್ಲಿ ಅವರದ್ದು ಬ್ಯಾಂಕ್ ಉದ್ಘಾಟನೆ ಆಯಿತು. ಹಾಗೆ ಅಲ್ಲಿ ನನ್ನನ್ನು ಸಡನ್ನಾಗಿ ಮಾತಾಡಿಸಿದ್ರು, ಚಂದ ಗೊತ್ತಿದ್ದವರಾಗೆ ಮಾತಾಡಿಸಿದ್ರು. ಹಾಗೆ ನಾನು ಕೂಡ ಮಾತಾಡಿದೆ, ಯಾರಪ್ಪ ಅಂತ. ಆನಂತರ ತಂಗಿ ಹತ್ರ ಕೇಳಿದ್ದೆ, ಸುಪ್ರೀತನ ಹತ್ರ, ಯಾರು ಅಂತ. ಆಗ ಹೀಗೆ ಹೀಗೆ ಮಹಿಳಾ ಘಟಕದ ಅಧ್ಯಕ್ಷರಕ್ಕ, ಅವರು ನಿನ್ನ ಚಾನಲಲ್ಲಿ ನೋಡ್ತಾರೆ, ಟ್ರೈ ಮಾಡ್ತಾರೆ ಅಂತ ಹೇಳಿದರು. ಹಾಗೆ ಖುಷಿಯಾಯಿತು. ಹಾಗೆ ಅವರು ನನ್ನನ್ನು ಕರ್ಕೊಂಡು ಬಂದು ಇಲ್ಲಿ ಒಂದು ಎಂತ ಮಾರ್ಕ್ಸ್ ಹಾಕಬೇಕು ಅಂತ ಹೇಳಿದರು. ಹಾಗೆ ಇವರು ಇದೆಲ್ಲ ಉಳಿದದನ್ನು ಟೇಸ್ಟ್ ನೋಡಿಕೊಂಡಿದ್ದಾರೆ. ಹಾಗೆ ನನಗೆ ಹೋಗಿ ಕೂಡ ತುಂಬ ಖುಷಿಯಾಯಿತು. ಒಂದು ಪುತ್ತೂರು ಮಹಿಳಾ ಘಟಕದ ಅಕ್ಕನವರು ಒಂದು ನನಗೆ ಒಂದು ಜವಾಬ್ದಾರಿ ಕೊಟ್ಟರು, ಕಷ್ಟದ ಒಂದು ಕೆಲಸವೇ ಕೊಟ್ಟರು ಅಂತ ಹೇಳ್ಬೋದು. ಹಾಗೆ ಮತ್ತು ಫಂಕ್ಷನ್ ಕೂಡ ಚೆನ್ನಾಗಿತ್ತು, ಗ್ರ್ಯಾಂಡ್ ಆಗಿತ್ತು. ಹಾಗೆ ಇಲ್ಲಿ ನಾನಾ ಥರದ ಕಷಾಯ ಕೂಡ ಇತ್ತು. ಕಷಾಯ ಮತ್ತು ಪಸಂಗೇರಿ ಅಂತ ಒಂದು, ಪಸಂಗೇರಿ ಅಂದರೆ ನಮ್ಮ ಬಾಣಂತಿಯರಿಗೆ ಕೊಡುವಂಥ ಒಂದು ತಂಬುಳಿ, ಒಂದು 10-12 ಮರದ ಚಿಗುರನ್ನು ಸೇರಿಸಿ ಮಾಡುವಂಥ ಒಂದು ತಂಬುಳಿ ಅಂತ ಹೇಳ್ಬೋದು. ಪಸಂಗೇರಿ ಅಂತ ಹೇಳ್ತಾರೆ ತುಳುವಲ್ಲಿ. ಹಾಗೆ ಹಾಗೆ ಇಲ್ಲಿ ನಿರೂಪಣೆ ಮಾಡಲಿಕ್ಕೆ ಇಲ್ಲಿ ಕೂತಿದ್ದಾರೆ ಮಹಿಳಾ ಘಟಕದ ಅಧ್ಯಕ್ಷರು ವಾರಿಜ ಅಂತ. ಹಾಗೆ ಇಲ್ಲಿ ರವಿ ಅಣ್ಣ ಇದ್ದಾರೆ, ಮುಂಗ್ಲಿ ಮನೆ ಮಾತೃ ಸಂಘದ ಅಧ್ಯಕ್ಷರು. ಹಾಗೆ ಇಲ್ಲಿ ಎಲ್ಲ ಆಡಿಯನ್ಸ್ ಇದ್ದು ಒಂದು ರೌಂಡ್ ವಿಡಿಯೋ ಮಾಡಿಕೊಳ್ಳುವ ಅಂತ ಹೊರಟೆ. ಹಾಗೆ ಸ್ನೇಹಿತರೆ, ಈ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ಅಕ್ಕಂದಿರೇ, ತಂಗಿಯಂದಿರೇ, ಪುಟಾಣಿ ಮಕ್ಕಳೇ, ಇವರು ಧರ್ಮಾವತಿ PB ಅಂತ ನಮ್ಮ ವಿಟ್ಲ ಮಹಿಳಾ ಘಟಕದ ಗೌರವಾಧ್ಯಕ್ಷರು. ಹಾಗೆ ಹಾಗೆ ಇವತ್ತಿನ
ಶ್ರೀಮಂತ ಸಂಸ್ಕೃತಿಯ ವೈವಿಧ್ಯ ಆಚರಣೆಯ ಪುರಾತನ ಪರಂಪರೆಯನ್ನು ಹೊಂದಿದ ತುಳುನಾಡು ಭಾಷೆ ಪ್ರಪಂಚದ ಭೂಪಟದಲ್ಲಿ ಗುರುತಿಸುವಂತಹ ಸಾಧನೆಯನ್ನು ಮಾಡಿದೆ. ತುಳು ಜನಾಂಗದ ಪಾಲಿಗೆ ಆಟಿ ತಿಂಗಳು ಒಂದು ಪವಿತ್ರ ತಿಂಗಳೇ ಸರಿ. ಏಕೆಂದರೆ ತುಳುನಾಡಿನ ಮೊದಲ ಹಬ್ಬದ ಆರ್ಥಿಕ ನಂಬಿಕೆಗಳನ್ನು ಉಳಿಸುವಲ್ಲಿ ಹಾಗೂ ವ್ಯಾವಹಾರಿಕ ಅನುಕೂಲಗಳನ್ನು ಮಾಡಿಕೊಡುವಲ್ಲಿ ಸಹಕಾರಿಯಾಗಿದೆ. ಪ್ರತಿಯೊಂದು ತಿನಿಸುಗಳಲ್ಲಿ ಔಷಧೀಯ ಅಂಶ ತುಂಬಿರುತ್ತಾರೆ. ತುಂಬ ಬಲವಾದ ನಂಬಿಕೆಯಲ್ಲಿ ಬದುಕುವ ತುಳು ಸಂಸ್ಕೃತಿಗೆ ಆಟಿ ತಿಂಗಳು ಭರವಸೆಯ ತಿಂಗಳು. ಆಧುನಿಕ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮರೆಯಾಗುತ್ತಿರುವ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಬಹಳ ದೊಡ್ಡದು. ಸಂಸ್ಕೃತಿಯ ಪರಿಚಯವನ್ನು ಮುಂದಿನ ಜನಾಂಗಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಇಂದು ಈ ಹಬ್ಬ ಅನಿವಾರ್ಯವಾಗಿದೆ.
ವೇದಿಕೇತರ ನನ್ನೆಲ್ಲ ಸಮಾಜ ಬಾಂಧವರೇ, ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ ಸಂಜೀವ ಮಠಂದೂರ್ ಮಾಜಿ ಶಾಸಕರು. ಇವರ ಬಗ್ಗೆ ನಾವು ಏನು ಹೇಳಿದ್ರು ಕೂಡ ತಪ್ಪು. ಯಾಕೆಂದ್ರೆ ನಾವು ಒಂದೇ ಮಾತು ನಮ್ಮ ಅಚ್ಚುಮೆಚ್ಚಿನ ಶಾಸಕರು ಅಂತ, ಮಾಜಿ ಶಾಸಕರು ಅಂತ ಹೇಳಲಿಕ್ಕೆ ನಮಗೆ ಮನಸ್ಸು ಬರುವುದಿಲ್ಲ. ಯಾಕಂದ್ರೆ ಅಚ್ಚುಮೆಚ್ಚಿನ ಶಾಸಕರು ಅಂತ ಹೇಳ್ತೇವೆ. ಅವರು ನಮ್ಮ ಯಾವುದೋ ಒಂದು ಕಾರ್ಯಕ್ರಮ
ಪಾಸಿಟಿವ್ ವಿಚಾರವನ್ನೇ ಮಾತನಾಡಬೇಕು, ಚಿಂತಿಸಬೇಕು. ಎಷ್ಟೇ ಕಷ್ಟ ಬಂದರೂ ಕುಗ್ಗಬಾರದು, ಹಾಗೆಯೇ ಸಂತೋಷ ಬಂದರೆ ಹಿಗ್ಗಬಾರದು. ಅವಕಾಶಕ್ಕಾಗಿ.
ಸವಣೂರಿನ ಬೆಳ್ಳಿಯಪ್ಪಗೌಡ ಮತ್ತು ಶೇಷಮ್ಮ ದಂಪತಿಗಳ ಮಗಳಾದ ಶ್ರೀಮತಿ ಸುಶೀಲಾ ಲಿಂಗಪ್ಪಗೌಡ ಆಲಮಜಲು ಬೆಳ್ಳಿಪಾಡಿ ಹಾಗೂ ಇವರ ಮಕ್ಕಳು ಹೇಮಂತ್, ರೋಹಿತ್ ಮತ್ತು ಪವಿತ್. ಇವರು ಈ ನಾಟಿ ವೈದ್ಯಕೀಯ ಚಿಕಿತ್ಸೆಯನ್ನ ತಮ್ಮ ತಾಯಿ
ಹೆಣ್ಣು ಅಬಲೆ ಅಲ್ಲ, ಸಬಲೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬುದನ್ನು ನಮಗೆಲ್ಲ ತೋರಿಸಿಕೊಟ್ಟ ಯಕ್ಷರಂಗದ ಭರವಸೆಯ ಯಕ್ಷಕುವರಿ ತೆಂಕುತಿಟ್ಟಿನ ಶ್ರುತಿ ವಿಸ್ಮಿತ್ ಅವರು ಪುತ್ತೂರು ತಾಲೂಕಿನ 34 ನೆಕ್ಕಿಲಾಡಿ ಗ್ರಾಮದ ಸುಭಾಷ್ ನಗರದಲ್ಲಿ ತಂದೆ ಕೃಷ್ಣಪ್ಪ, ತಾಯಿ ರೂಪ ಇವರ ಪ್ರೀತಿಯ ಮಗಳಾಗಿ ಜನಿಸಿದರು. ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಮಾದರಿ ಶಾಲೆ ಉಪ್ಪಿನಂಗಡಿಯಲ್ಲಿ ಪಡೆದು ಪ್ರೌಢ ಶಿಕ್ಷಣವನ್ನು ಸರ್ವೋದಯ ಪ್ರೌಢಶಾಲೆಯ ಪೇರಿಯಡ್ಕ ಬಿಜಿಎಸ್ನಲ್ಲಿ ಪಡೆದರು. ಪುತ್ತೂರಿನ ಕೊಂಡೆಟ್ಟಿನಲ್ಲಿ ಪದವಿ ಶಿಕ್ಷಣವನ್ನು ಮುಗಿಸಿ ಸರ್ಕಾರಿ ಮಹಿಳಾ ಕೈಗಾರಿಕಾ ತರಬೇತಿಯನ್ನು ನೆಲ್ಮೊಗರಿನಲ್ಲಿ ಮುಗಿಸಿದರು.
ಅವರನ್ನ ಶಾಲು ಹಾಕಿ ಹಾರ ಫಲ ಪುಷ್ಪಗಳಿಂದ ಸನ್ಮಾನಿಸಬೇಕಾಗಿ ವಿನಂತಿಸುತ್ತೇನೆ.
ಕಂಜಿ ಕೈಕಂಜಿಲೆಗ್ ಬರ್ಪಿನ ಮಾರಿ ಗಿರಿಯಪ್ಪೆರೆ. ಆಟಿ ಕಳಂಜೆ ಮೋನೆಗೊಂಜಿ ಕೆಂಪು ಕೊಳ್ತದ ಮುತ್ತಲ ಪಾಡ್ದು, ತಾರಿ ಮರತ ಪನೆಚಕ್ರ ಕೈಟ ಪತ್ತೊಂದು, ಪುಗೆಲಿಗ್ ಒಂಜಿ ಜೋಡಿಗೆ ಪಾಡೊಂದು, ತೆಮ್ಮೆಲೆದ ಸೊರೊಕು ಪಜ್ಜೆ ದೀವೊಂದು, ಊರುದ ಮಾರಿನ ಕೊನೆಯರೆ ಊರೂರು ಬರ್ಪಿ. ಅಂಚಿತ್ತಿನ ಆ ಆಟಿ ಕಳಂಜನ ನಮ್ಮ ಜೋಕುಲು ಸುಗಿಪುವೆರ್.
ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರ್ ಕೊನಲೆ, ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರ್ ಕೊನಲೆ, ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರ್ ಕೊನಲೆ. ತಾನನ ತಾನನ ತಾನನಾನನ, ತಾನನ ತಾನನ ತಾನನಾನನ. ಸಿರಿ ಕಟ್ಟೊಂದೆ ಕಾರ್ಗೆ ಗೆಜ್ಜೆ ಕಟ್ಟೊಂದೆ, ಸಂಧಿ ಪನಂದೆ ಬರುವೆ ನಲಿಕೊಂದೆ.
ಇದರ ಮೇಲ್ವಿಚಾರಕರು.
ಪರಿಚಯ. ಶ್ರೀಮತಿ ಅಶ್ವಿನಿ ಕೆ ಇವರು ಸುಳ್ಯ ತಾಲೂಕು ಆಲೆಟ್ಟಿ ಗ್ರಾಮದ ಪ್ರತಿಷ್ಠಿತ ಕುಡಕಲ್ಲು ಮನೆತನದಲ್ಲಿ ಜನಿಸಿದರು. ತಂದೆ ಶ್ರೀಯುತ ಲಕ್ಷ್ಮಣಗೌಡ, ನಿವೃತ್ತ ಪ್ರಾಂಶುಪಾಲರು, ಕಾವೇರಿ ಜೂನಿಯರ್ ಕಾಲೇಜು, ಭಾಗಮಂಡಲ. ತಾಯಿ ಶ್ರೀಮತಿ ಜಾನಕಿ ಕೆ, ನಿವೃತ್ತ ಮುಖ್ಯ ಗುರುಗಳು, SDM high school, Ujire. ಪತಿ ಸೀತಾರಾಮ MD, ದೈಹಿಕ ಶಿಕ್ಷಣ ನಿರ್ದೇಶಕರು ಹಾಗೂ ಡೈರೆಕ್ಟರ್, NCC officers, NMSC Sullia. Shrimati Ashwini ಅವರು ರಸಾಯನಶಾಸ್ತ್ರ ವಿಭಾಗದಲ್ಲಿ MSc ಪದವಿ, BEd ಪದವಿ ಹಾಗೂ MPhil ಪದವೀಧರೆ. ಇವರು ಮಂಡಿಸಿದ ಪ್ರಬಂಧ Kinetic and Photocatalytic Degradation Study of Bromophenol Blue in Zinc Oxide ಆಗಿರುತ್ತದೆ. ಇವರ ಹವ್ಯಾಸ ಶಾಸ್ತ್ರೀಯ ನೃತ್ಯ ಕಲಾವಿದೆ, ಕರ್ನಾಟಕ ಸಂಗೀತ ಕಲಾವಿದೆಯೂ ಆಗಿದ್ದಾರೆ. ಉತ್ತಮ ಉಪನ್ಯಾಸಕಿಯಾಗಿ ಹಲವು ವಿದ್ಯಾರ್ಥಿಗಳ ಭವಿಷ್ಯದ ರೂವಾರಿಗಳಾದ ಇವರು ಕಾಲೇಜಿನ ವಿವಿಧ ಕಾರ್ಯಕ್ರಮಗಳನ್ನು ಸಂಘಟಿಸುವ ಉತ್ತಮ
ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರೇ, ನೆರೆದಿರುವ ಸಮಸ್ತ ಬಾಂಧವರೇ, ಸರ್ವರಿಗೂ ನನ್ನ ನಮಸ್ಕಾರಗಳು. ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾಗ ಪುಲಿಕೆರೆ ಸೋಮನಾಥರು ಬರೆದ ಸೋಮೇಶ್ವರ ಶತಕದ ಕೆಲವು ಸಾಲುಗಳು ನೆನಪಾಗ್ತದೆ. ಕೆಲವು ಬಲ್ಲವರಿಂದ ಕಲಿತು, ಕೆಲವು ಮಾಳ್ಪರಿಂದ ಕಂಡು, ಕೆಲವು ಶಾಸ್ತ್ರಗಳಿಂದ ಕೇಳುತ್ತ, ಕೆಲವು ಸಜ್ಜನ ಸಂಘದಿಂದ ಅರಿಯಲ್, ಸರ್ವಜ್ಞ ನಭಂ ನರಂ ಫಲವಂ ಪಳ್ಳ ಸಮುದ್ರವಯ ಹರಿಹರ ಸೋಮೇಶ್ವರ ಅಂತ ಹೇಳಿ. ಅಂದ್ರೆ
ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಬೇಕು. ಶಾಲು ಹೊದಿಸಿ, ಹಾರವನ್ನ ಹಾಕಿ, ಫಲ ಪುಷ್ಪ ಹಾಗೂ ಸ್ಮರಣಿಕೆಯನ್ನ ನೀಡಿ ಗೌರವಿಸಲಿದ್ದಾರೆ.
ಕಾಲೇಜಿನ ಸಹಪಾಠಿಯಾಗಿ, ಸಂಬಂಧದಲ್ಲಿ ಅತ್ತಿಗೆ ನಾದಿನಿಯಾಗಿ, ಪ್ರಸ್ತುತ ಸಹೋದ್ಯೋಗಿಯಾಗಿ ತನ್ನೊಂದಿಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀಮತಿ ಅಶ್ವಿನಿ ಅವರ.
ಸಮಯ 1:45 ಆತು. ಗೌರಿ ಅಕ್ಕ ಅಲ್ಲ ಅನಿವಾರ್ಯವಾದ ರಡ್ಡ್ ಪಾತೆರ. ಗೌರಿ ಅಕ್ಕ ಇನಿ ಅನೌನ್ಸ್ಮೆಂಟ್ ತುಳುಟೆ ಮಲ್ತೊಂದುಲ್ಲೆರ್. ಅಂಚ ಯಾನ್ಲ ಇನಿ ತುಳುಟೆ ಪಾತೆರ ತೀರ್ಮಾನ ಮಲ್ತೆ. ವೇದಿಕೆಡ್ ಉಪಸ್ಥಿತರಿಪ್ಪುನಂಚಿನ ಮಾತ ಬಿನ್ನೆರೆ, ಈ ಸಭೆಟ್ ಉಪಸ್ಥಿತರಿಪ್ಪುನ ಮಾತ ಬಂಧುಲೆ.
2 ನಿಮಿಷ ಪಾತೆರೊಂದುಲ್ಲೆ. ಒಂಜಿ ಯಾನ್ ನಡತ್ ಬತ್ತಿನ ಸಾದಿ ಬೊಕ್ಕ ನನ ದುಂಬುಗು ದಾದ ಪಂಡದು. ಎನ್ನ ಪುದರ್ ಶ್ರುತಿ ಸ್ಮಿತ್. ಓಟಿ ಕಂಡತ್ತ ಸರ್, ಓಟಿ ಯಾವ ದಾದ ಪಂಡ ಅಲ್ಪ ಪಿರವುಡು ಚೂರು ನಿದ್ರೆ ತುಂಬಿಲೆಕ್ಕ ತೋಚೊಂದಿತ್ತು ಎಂಕ್. ಐಕೋಸ್ಕರ ಯಾನ್ ಪಂಡ ಯಾನ್ ಒಂಜಿ ಬತ್ತಿನ ಪೆಜ್ಜೆನ್ ನಮ್ಮ ಮರಪೆರ ಬಲ್ಲಿಗೆ ಏಪಲ. ಐಕೋಸ್ಕರ ಹೆಲ್ಪ್ ಮಲ್ತುಂಡು ಪಂಡ ಎನ್ನ ಪ್ರತಿಭೆಗ್ ಪ್ರತಿಯೊಂಜಿ ಸಂದರ್ಭದ ಅಕ್ಲು ಪ್ರೋತ್ಸಾಹ ಕೊರಿಯೆರ್. ಏತ್ ಪ್ರೋತ್ಸಾಹ ಪಂಡ ಒಂಜಿ ಅಕುಲು ಒಟ್ಟಾದ್ ಸೇರ್ದ್ ಐಟ್ ಎಂಕಲ್ನ ಅಧ್ಯಕ್ಷರಾಯಿನಂಚಿನ ಎ.ವಿ. ನಾರಾಯಣ ಸರ್ ಆರ್ ಎಂಕ್ಲ ಒಂಜಿ ಕೊಡಿಪಾಟಿದ ಆಟ ಮಲ್ಪೊಡು ಆರ್ ಕಾಸು ಪಾಡ್ದ್ ಎಂಕಲ್ನ ಇಡೀ ಸ್ವಸಹಾಯ ಟ್ರಸ್ಟ್ ಕಾಸು ಪಾಡ್ದ್ ಎನ್ನ ಒಂಜಿ ಟೀಮ್ಡ್ ಯಕ್ಷಗಾನ ಗೊಬ್ಬಾಯೆರ್. ಅವು ಎಂಕಲ್ನ ಟ್ರಸ್ಟ್ಗೆ ಮಾದರಿ ಆದಿತ್ತು. ಎಂಕ್ಲ ಒಂಜಿ ಪುಣ್ಯ.
ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ನಡೆಯತಕ್ಕಂತಹ ಆಟಿ ಹಬ್ಬದ ಈ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವ, ವೇದಿಕೆಯ ಮುಂದಿರುವ ಎಲ್ಲ ಗೌರವಾನ್ವಿತ ಸಮಾಜ ಬಾಂಧವರೇ, ಪ್ರಾಯಶಃ ಒಂದು 12 ವರ್ಷದ ಹಿಂದೆ ಆಶಾ ತಿಮ್ಮಪ್ಪಗೌಡರು ಪ್ರಥಮ ಬಾರಿಗೆ ಮಹಿಳಾ ಸಂಘದ ಅಧ್ಯಕ್ಷರಾಗಿದ್ದಾಗ ಆಟಿಡೊಂಜಿ ದಿನ ಅನ್ನುವ ಆಚರಣೆಯನ್ನು ಪ್ರಾರಂಭ ಮಾಡಿದರು. ಆ ನಂತರದ ದಿನಗಳಿಂದ ಇವತ್ತಿನವರೆಗೆ ಎಲ್ಲ ಅಧ್ಯಕ್ಷರುಗಳು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಮುಖ್ಯ ಗುರಿ ಇವತ್ತು ಸಂಪೂರ್ಣವಾಗಿ ಈಡೇರಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ನಮ್ಮಲ್ಲಿ ಮಹಿಳಾ ಸಂಘ ಇದೆ, ಯುವ ಸಂಘ ಇದೆ, ಟ್ರಸ್ಟ್ ಇದೆ. ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ನಾವು ನೀಡಿದ್ದೇವೆ. ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸುವ ಕಾರ್ಯವು ಮಹಿಳಾ ಸಂಘದಿಂದ ಆಗಬೇಕು.
ಕರ್ತಾರಾದವರನ್ನು ಸ್ಮರಿಸಿಕೊಳ್ಳಲು ನಿಮ್ಮ ಮುಂದೆ ನಿಂತಿದ್ದೇನೆ. ವೇದಿಕೆಯಲ್ಲಿರುವ ಅಧ್ಯಕ್ಷರು ಹಾಗೂ ಸಂಘದ ಅಧ್ಯಕ್ಷರಾದ ಕೆ. ವಾರಿಜ ಇವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ
ಅಡುಗೆದ್ದು.
ಒಂಬಡೆ.
ಎಲ್ಲಿ ಹಾಕುದಣ್ಣ? ಹಾಕು. ಸ್ವಲ್ಪ.